ಎಷ್ಟು ದಿನದಿಂದ ಅಡಿಕೆ ಸುಲಿತಾ ಇದ್ದೀರಾ?
No comments, no comments.
ಅದೊಂದು ಟ್ರಸ್ಟ್ ಇಡಬೇಕು ನಾವು ಅಡುಗೆ ಮಾಡುವಾಗ, ಯಾರೇ ಆಗಲಿ, ಬ್ಯಾಚುಲರ್ಸೇ ಆಗಿರಲಿ, ಅಡುಗೆ ಮಾಡೋ ಪಂಟ್ರೇ ಆಗಿರಲಿ, ನೀವೇ ಆಗಿರಲಿ, ನಾವೇ ಆಗಿರಲಿ, ಯಾರೇ ಆಗಲಿ. ನಮ್ಮಮ್ಮ ತುಂಬ ಜೋರಾಗಿ ನಗಾಡ್ತಾ ಇದ್ದಾರೆ, ಅವರಿಗೆ ನಾಚಿಕೆ ಆಗಿಬಿಟ್ಟಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Small ಸ್ಪೀ piece.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
Hello friends, welcome back to my YouTube channel.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಮಯ ಈಗ ಸರಿಯಾಗಿ ಎಂಟು ಇಪ್ಪತ್ತ ಐದಾಗಿದೆ. ಇಷ್ಟು ತಡವಾಗಿ ನಾನು ವ್ಲಾಗ್ ಮಾಡೋಕ್ಕೆ ಕಾರಣ, ನಾನು ಇವತ್ತು ತುಂಬ ಲೇಜಿ ಆಗಿಬಿಟ್ಟು ಕೆಲಸಗಳನ್ನ ಮಾಡಿಕೊಂಡೆ, ಹಾಗಾಗಿ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಮತ್ತು ಯೂಟ್ಯೂಬ್ ಎಡಿಟ್ ಇತ್ತು ನನಗೆ, ಸೊ ಹಾಗಾಗಿ
ಡೌಗಳು ಬರೀ ಡೌಗಳು ನಿಂದು.
ಹೋಗ್ತಾ ನಾನು ವಿಷಯಗಳನ್ನ ತುಂಬ ಹೇಳೋದಿದೆ, ಹಾಗೆ ಹೇಳ್ಕೊಳ್ತಾ ಹೋಗ್ತೀನಿ. ಇವಾಗ ಏನಿಲ್ಲ, ನೆನ್ನೆ ಮಾಡಿರೋ ಪಾಯಸ ಮಿಕ್ಕಿತ್ತಲ್ವ, ಅದನ್ನು ಬಿಸಿ ಮಾಡಿಕೊಂಡು ತಂದಿದ್ದೀನಿ ಇಲ್ಲಿ ಹೊರಗಡೆ. ನಮ್ಮಮ್ಮ ನಾ ಹೇಳ್ದಂಗೆ ಅಡಿಕೆ ಸುಲಿತಾ ಇದ್ದಾರೆ, ಅವರಿಗೆ ಪಾಯಸ ಕೊಡೋಣ ಅಂತೇಳ್ಬಿಟ್ಟು ನೋಡಿ ಇಲ್ಲಿ ನೀವು ನೋಡ್ತಿರ್ಬೋದು ಪಾಯಸ. ಅಮ್ಮ ಅಡಿಕೆ ಸುಲಿತಾ ಇದ್ದಾರೆ, ಅವರಿಗೆ ನಾನು ಪಾಯಸ ಕೊಡ್ತಾ ಇದ್ದೀನಿ. ತಗೊಳ್ಳಿ ಅಮ್ಮ.
Thank you.
Welcome. ಇವತ್ತಾದರೂ ನಿಮ್ದು ಅಡಿಕೆ ಸುಲ್ತಾ ಮುಗಿಯುತ್ತಾ?
ಮುಗಿಸ್ಬೇಕು.
ಎಷ್ಟೊತ್ತಿಗೆ ಮುಗಿಸ್ತೀರಾ?
ಒಂಬತ್ತು ಗಂಟೆ.
ಒಂಬತ್ತು ಗಂಟೆ ಆಗ್ತಾ ಬಂತು. ನಿಮ್ದು ಇವತ್ತು ಮುಗಿಯಲ್ಲ ನಾನು ಹೇಳೋ ಪ್ರಕಾರ. ಇವತ್ತು ಮುಗಿಬಹುದು. ನೀವು ಎಷ್ಟು ದಿನದಿಂದ ಅಡಿಕೆ ಸುಲಿತಾ ಇದ್ದೀರಾ?
No comments, no comments.
ಅವರಿಗೆ ತುಂಬ ನಗು ಬರ್ತಿದೆ, ಯಾಕಂದರೆ ನನಗೂ ನಗು ಬರ್ತಿದೆ. ಯಾಕಂದರೆ ವ್ಲಾಗ್ ಮಾಡ್ತಿರೋದು ನಾವು ಇವಾಗ ನಿನ್ನೆಯಿಂದ ಸ್ಟಾರ್ಟ್ ಮಾಡಿರೋದು. ಬಟ್ ನಿನ್ನೆಯಿಂದ ನಿನ್ನೆ ಮಾಡಿರೋ ವ್ಲಾಗಿಗೆ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೆ. ಬಟ್ ಇವತ್ತು ನನಗೆ ವಾಯ್ಸ್ ಓವರ್ ಕೊಟ್ ಕೊಡೋದೇ ಒಂದು ದಿನ ಪೂರ್ತಿ ಆಗಿರೋದ್ರಿಂದ ನಾನಿವತ್ತು ವಾಯ್ಸ್ ಓವರ್ನ ಕೊಡೋದಿಲ್ಲ ಅಂತ ಡಿಸೈಡ್ ಮಾಡಿ ಹೀಗೆ ವಿಡಿಯೋ ಮಾಡ್ತಾನೆ ನಾನು ವಾಯ್ಸ್ನ ಕೊಡೋಣ ಅಂತೇಳ್ಬಿಟ್ಟು ಡಿಸೈಡ್ ಮಾಡಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮಮ್ಮ ತುಂಬ ಜೋರಾಗಿ ನಗಾಡ್ತಾ ಇದ್ದಾರೆ, ಅವರಿಗೆ ನಾಚಿಕೆ ಆಗಿಬಿಟ್ಟಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಮ್ಮಮ್ಮ ತುಂಬ ಸ್ಪೀಡಾಗಿ ಇವತ್ತು ಇವತ್ತು ಕೂಡ ಅವರು ಬೇಗ ಅಡಿಕೆ ಸುಲಿಯೋಕ್ಕೆ ಕೂತಿದ್ರು. ಹಾಗೆ ಇವತ್ತಿಗೆ ಮುಗಿಸ್ತಾರೆ, ಪಕ್ಕ ಇವತ್ತು ಮುಗಿಸ್ತಾರೆ, ಯಾಕಂದರೆ ಸ್ವಲ್ಪನೇ ಇರೋದು. ನಾನು ನಿನ್ನೆ ಸುಲ್ ಸುಲಿದಿದ್ದೆ, ಬಟ್ ಇವತ್ತು ನಾನು ಡೇ ಸುಲಿದಿಲ್ಲ, ಯಾಕಂದರೆ ನನಗೆ ತುಂಬ ಬ್ಯಾಕ್ ಪೈನ್ ಬಂದಿತ್ತು. ಹಾಗಾಗಿ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತೇನು ಕೆಲಸ ಮಾಡಿಲ್ಲ. ಇವತ್ತು ಪಾತ್ರೆ ಕೂಡ ನಮ್ಮ ಅಮ್ಮನೇ ನನಗೆ ತೊಳ್ಕೊಟ್ರು.
Congratulation brother.
Okay friends, ನಾವು ಇವಾಗ ಅಡುಗೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮಂಗೆ ಬಾಯ್ ಬಾಯ್ ಹೇಳೋಣ. ಫ್ರೆಂಡ್ಸ್, ನೋಡ್ತಿರ್ಬೋದು ನೀವಿಲ್ಲಿ ನಾನು ಆಗಲೇ ಅನ್ನ ಮಾಡ್ತಾ ಇದ್ದೀನಿ. ನೋಡಿ ನೀವು, ನಿನ್ನೆನೆ ನಾನು ನಿಮಗೆ ಚರ್ಗೆಯಲ್ಲಿ ಅನ್ನ ಮಾಡೋದು ಹೇಳ್ಕೊಟ್ಟಾಗಿದೆ.
ಏನ?
ಈ ವಿಡಿಯೋದಲ್ಲೂ ನಾನು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನೋಡಿ, ಅನ್ನ ಬೆಂದು ಬೆಂದು ಬರ್ತಾ ಇದೆ ಅನ್ನುವಾಗ ನಾವು ಇದನ್ನು ಬಸ್ಕೊಳ್ಬೇಕು. ಇಲ್ಲಿ ನೋಡಿ ನಮ್ಮ ಪೀಚು ಏನು ಮಾಡ್ತಿದ್ದಾಳೆ ಅಂತೇಳಿ. ಏನಂತ ಗೊತ್ತಾಯ್ತಾ? ಈ ಕವರು ಪೆಡಿಗ್ರಿ ಕವರು ಖಾಲಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಒಲೆ ಸೈಡ್ ಹಾಕಿದ್ವಿ. ಅವಳು ಅದನ್ನೇ ತಳ್ಕೊಂಡು ತಳ್ಕೊಂಡು ತಿಂತಾ ಹೋಗ್ತಿದ್ದಾಳೆ. ಅದರಲ್ಲಿ ಏನೂ ಇಲ್ಲ, ಅದ್ರ ಸ್ಮೆಲ್ಲಿಗೆ ಅದನ್ನು ಮೂಸ್ಕೊಂಡು ಮೂಸ್ಕೊಂಡು ಹೋಗ್ತಿದ್ದಾಳೆ.
ನಿನ್ಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್, ನಾವಿವತ್ತು ಚಿಕನ್ ತಂದಿದ್ವಿ. ಹಾಗಾಗಿ ನಾನಿವತ್ತು ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನನ್ನು ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ, ಅಂದರೆ ಸಾಂಬಾರು ಟೈಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಮುಕ್ಕಾಲು ಕೆ ಜಿ ಚಿಕನನ್ನು ನಾನು ಇವತ್ತು ಚಿಕನ್ ಬಿರಿಯಾನಿ ಮಾಡಿ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಏನು ಹೇಳಬೇಕಂದ್ರೆ, ನಾವು ಚಿಕನ್ ಸುಕ್ಕಕ್ಕಂತೇಳಿ ಚಿಕನ್ ತಂದಿ ತಂದಿದ್ದಿದ್ದು ಪೀಸನ್ನು ಸಣ್ಣದಾಗಿ ಹೊಡ್ಸ್ಕೊಂಬಂದಿದ್ವಿ. ನೀವು ನೋಡ್ತಿರ್ಬೋದು, ಸಣ್ಣ ಸಣ್ಣ piece, small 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 size ಪೀಸನ್ನ ಹೊಡ್ಕೊಂಬಂದು ಹೊಡ್ಸ್ಕೊಂಬಂದಿದ್ವಿ. ಬಟ್ ನನಗಂತೂ ಮನೆಗೆ ಬಂದ ಮೇಲೆ ಚಿಕನ್ ಬಿರಿಯಾನಿ ತಿನ್ನೋಣ ಅಂತ ಅನಿಸ್ಬಿಡ್ತು. ಹಾಗಾಗಿ ನಾವಿವಾಗ ಈ ಸ್ಮಾಲ್ ಸ್ಪೀ ಪೀಸ್
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಚಿಕನ್ ಏನಿದೆಯೋ ಅದರಲ್ಲೇ ಬಿರಿಯಾನಿ ಮಾಡಿ ತಿಂತಾಯಿದ್ದೀವಿ. ಬಟ್ ಅದು ಎಷ್ಟು ಚೆನ್ನಾಗಿ ಬರುತ್ತೋ ಏನೋ ಅಂತ ನನಗಂತೂ ಗೊತ್ತಿಲ್ಲ.
खत्म, bye bye, tata, good bye, गया.
ನೋಡೋಣ ರೆಸಿಪಿ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ನಾನಿಲ್ಲಿ ಒಂದು ತವಾಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಇದಕ್ಕೆ ಇವಾಗ ನಾನು ಡ್ರೈ ಮಸಾಲೆ ಏನಿದೆ, ಮೆಣಸು, ಕೊತ್ತ ಕೊತ್ತಂಬರಿ ಮತ್ತು ಜೀರಿಗೆ, ಸಾಸಿವೆ, ಏನೇನು ಐಟಮ್ಸ್ ಇದ್ದಾವೋ ಸಾಂಬಾರಿಗೆ ಬೇಕಾಗಿರೋ ಅಂಥ ಐಟಮ್ಸ್ನೆಲ್ಲ ರೋಸ್ಟ್ ಮಾಡ್ಕೊತಾ ಇದ್ದೀನಿ ಆಯಿಲ್ ಹಾಕಿಬಿಟ್ಟು. ಇದು ಸ್ವಲ್ಪ ರೋಸ್ಟ್ ಆಗಲಿ. ರೋಸ್ಟ್ ಆಗಿದ ನೆಕ್ಸ್ಟು ನಾವು ಇದಕ್ಕೆ ನಾವು ಅಲ್ಲಿ ಪಕ್ಕದಲ್ಲಿ ಏನು ಮಸಾಲೆಗಳನ್ನ ಇಟ್ಕೊಂಡಿದ್ವೋ ಅದನ್ನೆಲ್ಲ ಹಾಕಬೇಕಾಗುತ್ತೆ. ನೋಡೋಣ ನೆಕ್ಸ್ಟ್ ಇವಾಗ ಪಟಪಟ ಅಂತೇಳ್ಬಿಟ್ಟು ನಾವಿವಾಗ ಗ್ರೇವಿ ಮಾಡಿಕೊಂಡು ಚಟಪಟ ಅಂತೇಳ್ಬಿಟ್ಟು ನಾವಿವಾಗ ಬಿರಿಯಾನಿ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ನೋಡ್ತಿರ್ಬೋದು ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಆಗ್ತಾ ಬಂದಿದೆ. ನಾನಿವಾಗ ಇದಕ್ಕೆ ಈರುಳ್ಳಿ, ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ. ಶುಂಠಿ ಮತ್ತು ಬೆಳ್ಳುಳ್ಳಿ ನಾನು ಯಾವಾಗಲೂ ಜಾಸ್ತಿ ಪೇಸ್ಟನ್ನು ಹಾಕ್ಕೊಳ್ಳಲ್ಲ, ನಾನು ಶುಂಠಿನ ಹೆಚ್ಚಿಬಿಟ್ಟು ಹಾಕ್ಕೊಳ್ತೀನಿ, ಹಸಿ ಶುಂಠಿನ, ಹಾಗೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸ್ಕೊಂಡು ಹಾಕ್ಕೊಳ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೇ ಹಸಿಮೆಣಸು, ಕೆಂಪಾಗಿರುವಂಥ ಮೆಣಸು ಒಂದು ಎರಡು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸು ಹಾಕ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನು ಇದಕ್ಕೆ ಇಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ನಾನು ಮಾಡ್ತಿರೋದು ಸೆಕೆಂಡ್ ವ್ಲಾಗ್ ಆಗಿರುತ್ತೆ. ನೀವು ಫಸ್ಟ್ ವ್ಲಾಗ್ ಏನಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲೇ ಇದೆ, ಅದನ್ನು ಕೂಡ ನೋಡ್ಬೋದು. ಅದು ತುಂಬ ಸ್ವಲ್ಪ ಫನ್ನಿ ಆಗಿದೆ. ನಿಮ್ಗೇನಾದರೂ ನಾನು ಹಾಕೋ ವೀಡಿಯೋಸು ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಸ್ವಲ್ಪ ಸಪೋರ್ಟ್ ಮಾಡಿ. ನಾನು ತುಂಬ ಟೈಮ್ ಆಯಿತು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದೆ,
No comments. No comments.
But ಇವಾಗ ನಾನು ಈ ಥರ ಡಿಸಿಷನ್ ತಗೊಂಡು ಹೀಗೆ ವೀಡಿಯೋಸ್ನ ಮಾಡ್ತಾ ಇರೋದು. ಎರಡು ಕಪ್ ಆಗೋಷ್ಟು ತೆಂಗಿನ ತುರಿನ ಹಾಕ್ತಾ ಇದ್ದೀನಿ. ತೆಂಗಿನಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಹಾಕೋಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಆಗೋಷ್ಟು ಟೊಮೊಟೊನ ಆ್ಯಡ್ ಮಾಡ್ಕೊತೀನಿ. ಟೊಮೊಟೊನ ಹಾಕ್ಕೊಳ್ಳೋಣ. ನೋಡ್ತಿರ್ಬೋದು ನಾನು ಟೊಮೊಟೊನ ಹಾಕ್ಕೊಂಡೆ. ನಾನು ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೀನಿ, ಪೀಸ್ ಕಮ್ಮಿ ಇದೆ,
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಬಟ್ ಗ್ರೇವಿ ನನಗೆ ಜಾಸ್ತಿ ಬೇಕು. ಯಾಕಂದರೆ ಇದು ಎರಡು ಹೊತ್ತಿಗಾಗೋಷ್ಟು ಮಾಡ್ಕೋಬೇಕು ನಾನು. ಪಪ್ಪ ಅಮ್ಮಂಗೆ ಬಾಕ್ಸಿಗೂ ಆಗಬೇಕು ಈ ಗ್ರೇವಿ, ಮತ್ತು ಬೆಳಗ್ಗೆ ಏನು ತಿಂಡಿ ಮಾಡ್ತೀನಿ ಅನ್ನೋದು ನನಗೆ ಇನ್ನೂ ಐಡಿಯಾ ಇಲ್ಲ, ಹಾಗಾಗಿ ಅದಕ್ಕೂ ಆಗಬೇಕು. ಮತ್ತು ಮಧ್ಯಾಹ್ನ ನನಗೆ ಊಟಕ್ಕೆ, ನಾನು ಆಲ್ಮೋಸ್ಟ್ ಊಟ ಮಾಡೋದಿಲ್ಲ, ಮಧ್ಯಾಹ್ನ ಊಟ ಸ್ಕಿಪ್ ಮಾಡ್ತೀನಿ. ಹೇಳೋಕ್ಕಾಗಲ್ಲ, ನಾನ್ ವೆಜ್ ಇದೆ ಅನ್ನೋ ಒಂದು ಇದರಿಂದ ಮಾಡಿದ್ರೂ ಮಾಡ್ತೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹಾಗಾಗಿ ಇವಾಗಕ್ಕೆ ಬಿರಿಯಾನಿ ಮಾಡೋದ್ರಿಂದ ಇವಾಗ ಪಪ್ಪ ರೈಸ್ ಊಟ ಮಾಡಿದ್ರೆ ಮಾಡಿದ್ರು, ಅವರಿಗೆ ಬೇಕಾಗುತ್ತೆ. ಮತ್ತು ನಾವ್ಯಾರು ರೈಸ್ನ ಹಾಕ್ಕೊಳ್ಳಲ್ಲ, ಬಿರಿಯಾನಿನೇ ಚೆನ್ನಾಗಿ ಗಮ್ಮತ್ತಾಗಿ ತಿಂದ್ಬಿಡ್ತೀವಿ. ಫ್ರೆಂಡ್ಸ್, ಮೊದಲಿಗೆ ನಾನು ನಿಮಗೆ ಸಾರಿಯನ್ನು ಕೇಳ್ತಾ ಇದ್ದೀನಿ. ಯಾಕಂದರೆ ನಾನು ವೀಡಿಯೋನ ಅಂದರೆ ಮೊಬೈಲ್ನ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಿರೋದ್ರಿಂದ ಟ್ರೈಪೋಡ್ನ ಯೂಸ್ ಮಾಡ್ತಾ ಇಲ್ಲ. Because ಟ್ರೈಪೋಡ್ನ ಯೂಸ್ ಮಾಡಿದ್ರೆ ಪೌಸ್ ಮಾಡೋದು, ರೆಸ್ಯೂಮ್ ಮಾಡೋದು ಇದೇ ಆಗಿಬಿಡುತ್ತೆ. ಹಾಗಾಗಿ ನನಗೆ ಮಾತು ಮಾತಾಡಲಿಕ್ಕೆ ಕಷ್ಟ ಆಗುತ್ತೆ.
ವ್ಲಾಗ್ ಎಲ್ಲ ನಾನು ಮಾಡಿಲ್ವಲ್ವ, ಹಾಗಾಗಿ ನನಗಿದು ಫಸ್ಟ್ ಆಗಿರೋದ್ರಿಂದ ಸ್ವಲ್ಪ ಗೊತ್ತೂ ಆಗ್ತಾಯಿಲ್ಲ ಹೇಗೆ ಮಾಡಬೇಕು ಏನು ಅಂತೇಳ್ಬಿಟ್ಟು.
ಆಯಿತು, ಆಮೇಲೆ
ನೋಡ್ತಿರ್ಬೋದು ನೀವು, ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ ಅಷ್ಟೇ. ಗ್ರೈಂಡ್ ಮಾಡೋಕ್ಕೆ ಹಾಕ್ಬಿಟ್ಟು ಬರ್ತೀನಿ ಗ್ರೈಂಡರಿಗೆ. ಫ್ರೆಂಡ್ಸ್, ನಾನು ಇವಾಗ ಗ್ರೈಂಡರಿಗೆ ಹಾಕ್ತಾಯಿಲ್ಲ, ಮಿಕ್ಸಿಗೆ ಹಾಕ್ಕೊಳ್ತೀನಿ. ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಾನಿಲ್ಲಿ ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಗೂ ಟೊಮೊಟೊ ಮತ್ತು ಪಲಾವ್ ಎಲೆ ಮತ್ತು ಅರಿಶಿಣ ಪುಡಿ ಮತ್ತು ಉಪ್ಪನ್ನು ಹಾಕಿಬಿಟ್ಟು ಇಲ್ಲಿ ಇದು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಚಿಕನ್ ಬೇಯಿಸ್ಕೊಳ್ಳಿಕ್ಕೆ ನಾನು ಮಾಡ್ತಾ ಇರೋದು. ಬ್ಲ್ಯಾಕ್ ಬ್ಲ್ಯಾಕ್ ಏನಂತ ನೀವು ಕೇಳ್ಬೋದು. ನಾನು ಮೊನ್ನೆ ಅಷ್ಟೇ ಕಬಾಬ್ ಮಾಡಿದ್ದೆ, ನಿನ್ನೆ ಅಲ್ಲ ಮೊನ್ನೆ ಕಬಾಬ್ ಮಾಡಿ ಅದರಲ್ಲಿ ಉಳಿದಿರೋವಂಥದ್ದು ಇದು ಫ್ರೆಂಡ್ಸ್. ಅದು ಖಾರ ಅದು ಚೆನ್ನಾಗಿ ಹಿಡ್ದಿರಲಿಲ್ಲ ಅಂತೇಳ್ಬಿಟ್ಟು ಲಾಸ್ಟಿಗೆ ನಾನು ಬರೀ ಮಸಾಲೆನೇ ಹಾಕಿದ್ದೆ, ಅದು ಹುಡಿ ಹುಡಿ ಆಗಿಬಿಡ್ತು. ಹಾಗಾಗಿ ಅದ್ರದ್ದು ಅದು
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇರ್ಬೋದು ನೀವು. ಇವಾಗ ನಾವು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡಬೇಕು. ಚಿಕನನ್ನು ಆ್ಯಡ್ ಮಾಡಿದೆ. ಇವಾಗ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಒಂದೇ ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಒಂದೇ ಕೈಯಲ್ಲಿ ತಿರ್ಸ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿದೆ. ನಾನು ಆವಾಗವಾಗ ಕ್ಲಿಪ್ನ ಇದು ಕಟ್ ಮಾಡ್ಕೊತೀನಿ, ಯಾಕಂದರೆ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ. ತಡೀರಿ, ಹಾಗೇ ರೀ. ಹೌದು, ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮುಚ್ಚಳದಿಂದ ಮುಚ್ಚೋಣ, ಆಯಿತಾ? ಚೆನ್ನಾಗಿ ಚಿಕನ್ ಬೆನ್ ಬೇಯಲಿ. ನೆಕ್ಸ್ಟ್ ನಾವು ಇದಕ್ಕೆ ಮಸಾಲೆ ಹಾಕಿಬಿಟ್ರೆ ಮುಗೀತು. ನಾನು ಗ್ರೈಂಡರಿಗೆ ಹಾಕ್ತಾಯಿಲ್ಲ. ನನಗೆ ಗ್ರೈಂಡರಿಂದ ಕಡ್ದಿರೋ ಮಸಾಲೆ ನನಗೆ ತುಂಬ ಇಷ್ಟ, ಯಾಕಂದರೆ ಅದು ತುಂಬ ಗಂಧದ ಥರ ಬರುತ್ತೆ. ಇದಾದರೆ ಗಜಿಬಿಜಿ ಗಜಿಬಿಜಿ ಆಗುತ್ತೆ ನನಗೆ, ಹಾಗಾಗಿ ಅದು ಇಷ್ಟ ಆಗಲ್ಲ ಮಿಕ್ಸಿಲಿ ಹಾಕೋದು. ಬಟ್ ಇವಾಗ ಏನು ಮಾಡೋಕ್ಕಾಗಲ್ಲ, ನಿಮಗೋಸ್ಕರ ನಾನು ಅದನ್ನು ಮಾಡಬೇಕು. ಮತ್ತು ಟೈಮು ಕೂಡ ಜಾಸ್ತಿ ಇಲ್ಲ ಅಲ್ವಾ, ಹಾಗಾಗಿ ನಾವಿವಾಗ ಮುಚ್ಚಳದಿಂದ ಮುಚ್ಚೋಣ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿರ್ಬೋದು, ನಾನು ಮುಕ್ಕಾಲು ಕೆ ಜಿ ಆಗೋಷ್ಟು ಚಿಕನನ್ನು ಒಂದು ಪ್ಯಾನ್ ನಾನು ಏನು ಮಸಾಲೆನ ತೆಗೆದಿದ್ನೋ ಸಾಂಬಾರಿಗೆ ಅದನ್ನೇ ತೊಳಿಬೇಕಲ್ವ, ಹಾಗಾಗಿ ಅದೇ ಪ್ಯಾನಲ್ಲಿ ನಾನು ಇವಾಗ ಒಂದು ಸ್ವಲ್ಪ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ನ ಹಾಕಿಬಿಟ್ಟು ಅದಕ್ಕೆ ನಾನು ಹಸಿ ಚಿಕನ್ನ ಹಾಕಿಬಿಟ್ಟು ಅದನ್ನು ಬಿರಿಯಾನಿಗೋಸ್ಕರ ಮ್ಯಾರಿನೇಷನ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಂದರೆ ಬಿರಿಯಾನಿ ಮಸಾಲ ಫ್ರೆಂಡ್ಸ್, ಇದು ಅರುಣ ಬಿರಿಯಾನಿ ಮಸಾಲ.
ಟೇಸ್ಟ್ ಆ್ಯಂಡ್ ಟ್ರಸ್ಟ್ ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ನಾನು ಇವಾಗಲೇ ಫಸ್ಟ್ ಮಾಡ್ತಾ ಇರೋದು, ಚೆನ್ನಾಗಿರ್ಬೋದು. ಬಿರಿಯಾನಿ ಮಸಾಲೆ ಹಾಕ್ಬಿಟ್ಟು ಮಾಡ್ತೀರಾ? ನಾನು ಮನೇಲೇ ಮಸಾಲೆ ಮಾಡ್ತೀನಿ, ಬಟ್ ಇದು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಎರಡರಿಂದ ಎರಡೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಹಾಕ್ಕೊಂಡೆ. ಮತ್ತು ಒನ್ಸ್ ಅಗೇನ್ ಅರುಣ ಅವ್ರದ್ದು ಗರಂ ಮಸಾಲನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಆಯ್ತು ಅನಿಸುತ್ತೆ ಹಾಕ್ಕೊಂಡೆ. ನೆಕ್ಸ್ಟು ನಾನಿಲ್ಲಿ ಅರುಣ ಅವ್ರದ್ದು ಜೀರಾ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಅದೊಂದು ಎಷ್ಟು ಹಾಕ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೇಥಿ. ನಾನು ಇವತ್ತೇ ಫಸ್ಟ್ ಟೈಮ್ ಈ ಥರ ಡಿಫ್ರೆಂಟಾಗಿ ನಾನು ಇಲ್ಲಿ ಚಿಕನ್ ಬಿರಿಯಾನಿನ ಟ್ರೈ ಮಾಡ್ತಾ ಇರೋದು. ನಾನು ಹೀಗೆ ಮಾಡಬೇಕಂತ ಯಾವತ್ತೂ ನಾನು ಅಡುಗೆನ ನಾನು ಹೀಗೆ ಪ್ರಿಪೇರ್ ಆಗಿ ನಾನು ಅಡುಗೆ ಮಾಡಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಇವಾಗ ಹೇಗೆ ಅನಿಸುತ್ತೋ ಹಾಗೆ ಮಾಡ್ತೀನಿ ನೋಡಿ. ನಾನು ಇವಾಗ ಸುಕ್ಕಕ್ಕಂತೇಳ್ಬಿಟ್ಟು ಚಿಕನ್ನ ಹೊಡ್ ತೊಗೊಂಬಂದು ಅದರಲ್ಲಿ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ನನ್ನಷ್ಟು ಏನು ತಲೆ ಸರಿ ಇಲ್ದಿದ್ದವ್ರು ಯಾರಿಲ್ಲ ಅಂತಲೇ ಹೇಳ್ಬೋದು.
ನಮಗೆಲ್ಲ ಗೊತ್ತಾಗೋಯ್ತು.
ಬಟ್ ನಾನು ಹೇಳೋದಾದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದೊಂದು ನನಗೆ ಪ್ಲಸ್ಸು. ನಮ್ಮ ಮನೇಲಿ ಎಲ್ಲರೂ ಹೇಳ್ತಾರೆ, ನೀನು ಏನೋ ಮಾಡೋಕ್ಕೋಗಿ ಏನೋ ಮಾಡ್ತೀಯ, ಬಟ್ ಅದು ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಅದಕ್ಕೋಸ್ಕರ ನಾನೊಂದು ಅದೊಂದು ಟ್ರಸ್ಟ್ ಇಟ್ಕೊಂಡು ನಾನು ಅಡುಗೆ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ನೆಕ್ಸ್ಟ್ ಇದಕ್ಕೆ ಏನು ಹಾಕ್ಬೋದು ಅಂತ ಡಿಸೈಡ್ ಮಾಡಿಬಿಟ್ಟು ಬರ್ತೀನಿ. ಅಲ್ಲಿವರೆಗೂ ಒಂಚೂರು ವೆಯ್ಟ್ ಮಾಡಿ ಆಯಿತಾ ಫ್ರೆಂಡ್ಸ್. ನೋಡ್ತಿರ್ಬೋದು ಬಿರಿಯಾನಿಗೆ ಎಲ್ಲರೂ ಆಲ್ಮೋಸ್ಟ್ ಆಲು ಈರುಳ್ಳಿನ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ನಾನಿಲ್ಲಿ ಡ್ರೈ ಆನಿಯನ್ನ ಈ ಡ್ರೈ ಆನಿಯನ್ ಅಂತೀನಿ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಸಿ ಆನಿಯನನ್ನು ನಾನು ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಇವಾಗ ಇದನ್ನು ಮ್ಯಾರಿನೇಶ್ ಮಾ ಮ್ಯಾರಿನೇಟ್ ಮಾಡ್ಕೋಬೇಕು. ನಾನಿಲ್ಲಿ ಮೊಸರನ್ನ ಕೂಡ ಹಾಕ್ಕೋಬೇಕು. ಮೊಸರು ಫ್ರಿಜ್ಜಲ್ಲಿ ಇದೆಯಾ ಇಲ್ವಾ ಅಂತ ನೋಡಿಬಿಟ್ಟು ಫ್ರಿಜ್ಜಲ್ಲಿ ಇದ್ದರೆ ಹಾಕ್ಕೊಳ್ತೀನಿ, ಇಲ್ಲದಿದ್ದರೆ ಹೀಗೆ ಇಷ್ಟೇ ಸಾಕು. ನಾವು ಏನು ಹಾಕ್ಕೊಳ್ತೀವೋ ಇಷ್ಟರಲ್ಲೇ ನಾವು ಮಾಡ್ಬೋದು ಅಡುಗೆ. ಏನಿಲ್ಲ ಅಂದರೂ ಅಡುಗೆ ಮಾಡು. ಇಂಗು ತೆಂಗು ಇದ್ದರೆ ಮಂಗನೂ ಕೂಡ ಅಡುಗೆ ಮಾಡುತ್ತಂತೆ ಫ್ರೆಂಡ್ಸ್, ನಮಗಾಗಲ್ವಾ ಅಲ್ವಾ? ಅದೊಂದು ಟ್ರಸ್ಟ್ ಇಡಬೇಕು ನಾವು ಅಡುಗೆ ಮಾಡುವಾಗ. ಯಾರೇ ಆಗಲಿ, ಬ್ಯಾಚುಲರ್ಸೇ ಆಗಿರಲಿ, ಅಡುಗೆ ಮಾಡೋ ಪಂಟ್ರೇ ಆಗಿರಲಿ, ನೀವೇ ಆಗಿರಲಿ, ನಾವೇ ಆಗಿರಲಿ, ಯಾರೇ ಆಗಿರಲಿ, ಕೆಲವ್ರು ಅಡುಗೆ ಮಾಡೋಕ್ಕೆ ತುಂಬ ಹೆದರ್ತಾರೆ. ಮತ್ತು ನಾನ್ ವೆಜ್ ಮಾಡಲಿಕ್ಕೆ ಯಾರೂ ಕೂಡ ಮುಂದೆ ಬರಲ್ಲ ನನ್ನ ಪ್ರಕಾರ. ನಮ್ಮ ಮನೇಲೇ ನೋಡ್ಬೋದು, ನಮ್ಮ ಅಕ್ಕನೇ ನಮ್ಮ ಅಕ್ಕನೇ ಆಗಿ ನಮ್ಮ ಅಕ್ಕನೇ ಕೂಡ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನೋಡಿ, ನಾನು ಇಷ್ಟೇ ಮಾಡಿರೋದು ಇದಕ್ಕೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ಆಯಿತು, ಆಮೇಲೆ
ಗಮ್ ಅಂತಲೂ ಅಂತ ಇದೆ ಫ್ರೆಂಡ್ಸ್. ಇದನ್ನೊಂದು ಹತ್ತು ನಿಮಿಷ ನಾನು ಹೀಗೆ ಇಡಕ್ಕೆ ಬಿಡ್ತೀನಿ. ಒಂದು ಏನಾದರೂ ಮುಚ್ಚಿಬಿಟ್ಟು ಹೀಗೆ ರೆಸ್ಟಿಗೆ ಬಿಡ್ತಾ ಇದ್ದೀನಿ ಇದನ್ನು ಬಿಟ್ಟು. ಅಷ್ಟೋ ತನಕ ಈ ಚಿಕನ್ ಏನಾಯಿತು ಅದನ್ನು ನೋಡ್ಕೊಂಬರೋಣ. ನಾವು ಸಾಂಬಾರಿಗೆ ಅಂತೇಳಿ ಬೇಯಕ್ಕೆ ಇಟ್ಟಿದ್ವಲ್ಲ, ಆ ಚಿಕನ್ ಏನಾಯ್ತು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಮುಚ್ಚಳವನ್ನು ತೆಗೆದು ಚಿಕನನ್ನು ನೋಡುವಂಥ ಸಮಯ ಆಗಿದೆ. ಚಿಕನ್ ತುಂಬ ಸದ್ದು ಮಾಡ್ಕೊಂಡು ಬೇಯ್ತಾ ಇದೆ. ಇಲ್ಲಿ ನೋಡ್ತಿರ್ಬೋದು ನಮ್ಮ ಮಿಣ್ಣು ಮತ್ತು ಪೀಚು ತಾಯಿ ಮಗಳು ಏನಿದ್ದಾರೆ ಬಿರಿಯಾನಿಗೋಸ್ಕರನೇ ಕಾಯ್ತಾ ಕೂತಿದ್ದಂಗಿದೆ. ಇವಾಗ ನೋಡಿ, ನಾನು ಇವಾಗ ಸುಕ್ಕ ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ನಮ್ಮ ನಾವಿಲ್ಲಿ ಗ್ರೈಂಡ್ ಮಾಡಿ ಆಗಿದೆ ಇಲ್ಲಿ ಮಸಾಲೆ. ಇದನ್ನಿಂದ ನಾವು ಸುಕ್ಕ ಮಾಡಲಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾವು ಇವಾಗ ಗ್ರೈಂಡ್ ಮಾಡಿರೋ ಮಸಾಲೆ ಹಾಕಿ ಇದನ್ನು ಸಾರು ಮಾಡೋಣ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇವಾಗ ಈ ಮಿಕ್ಸಿ ಜಾರಲ್ಲಿ ಏನು ಉಳ್ಕೊಂಡಿದೆಯೋ ಅದಕ್ಕೆ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಗುಜು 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 ಮಾಡಿ ಜಲ್ ಅಂತ ಹಾಕ್ಬಿಡ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಚೆನ್ನಾಗಾಗಿದೆ ಫ್ರೆಂಡ್ಸ್, ಗಮ್ ಅಂತ ಸ್ಮೆಲ್ ಬರ್ತಾಯಿದೆ. ನಾನು ಏನೋ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ದೇನೆ, ಬಟ್ ತುಂಬ ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಿದೆ. ಹೀಗೆ ನಾನು ಮಾಡೋ ಬಿರಿಯಾನಿ ಕೂಡ ಆಗಿಬಿಟ್ರೆ ಇವತ್ತು ಮೃಷ್ಟಾನ್ನ ಭೋಜನ ಅಂತಲೇ ಹೇಳ್ಬೋದು.
ಇದು ಆಕ್ಚುಲಿ ಚೆನ್ನಾಗಿರೋ.
ಇವಾಗ ನಾನು ಇದ್ರದ್ದು ಮುಚ್ಚಳ ಏನಿರುತ್ತೋ ಅದನ್ನು ಮುಚ್ಚಿಬಿಟ್ಟು ಇದಕ್ಕೆ ಕುದಿಸ್ಕೊಳ್ತೀನಿ. ಈ ಕಡೆ ಸೈಡ್ ನಾನು ಇವಾಗ ಬಿರಿಯಾನಿ ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಬಿರಿಯಾನಿ ಮಾಡೋಣ ಫ್ರೆಂಡ್ಸ್. ನಾವು ಇವಾಗ ಹೈ ಸ್ಪೀಡ್ ಚಿಕನ್ ಬಿರಿಯಾನಿ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಿರ್ಬೋದು, ನಾನಿಲ್ಲಿ ದೊಡ್ಡ ಪಾತ್ರೆನ ಇಟ್ಬಿಟ್ಟಿದ್ದೀನಿ. ಚೂರು ಬಿರಿಯಾನಿ ಮಾಡೋಕ್ಕೆ ದೊಡ್ಡ ಪಾತ್ರೆನ ಇಟ್ಬಿಟ್ಟಿದ್ದೀನಿ. ಆದರೆ ಅಕ್ಷಯ ಪಾತ್ರೆ ಥರ ಬಿರಿಯಾನಿ ಉಕ್ಕುಕ್ಕಿ ಉಕ್ಕುಕ್ಕಿ ಬರಲಿ, ನಾನು ಎಷ್ಟು ಹಾಕ್ಕೊಂಡ್ರು ಚೆನ್ನಾಗಿ ಬರಲಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ತುಂಬ ಚೆನ್ನಾಗಿ ಶ್ರೀಮಂತರ ಥರ ನಾವು ಇದಕ್ಕೆ ಎಣ್ಣೆನ ಹಾಕೋಬೇಕು. ಈಗ ನಾನು ಇದಕ್ಕೆ ಮಸಾಲೆ ಐಟಮ್ನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ಐಟಮ್ನ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮಿಡಲ್ ಕ್ಲಾಸ್ ಜನ ಹೈ ಕ್ಲಾಸ್ ಬಿರಿಯಾನಿ ಮಾಡಿ ತಿನ್ನೋದನ್ನು ನೀವು ಈ ವಿಡಿಯೋದಲ್ಲಿ ನೋಡ್ಬೋದು.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
ಇದಕ್ಕೆ ಈರುಳ್ಳಿ ಮತ್ತು ಪಲಾವ್ ಎಲೆನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬಿರಿಯಾನಿ ತುಂಬ ಬೇಗ ಆಗಬೇಕು. ನಾನು ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು ಟೈಮ್ ನೋಡೋದು ಮರ್ತು ಬಿಟ್ಟಿದ್ದೆ. ಟೈಮ್ ನೋಡಿದ್ರೆ ಒಂಬತ್ತು ಇಪ್ಪತ್ತೈದು ಆಗಿಬಿಟ್ಟಿತ್ತು. ಹಾಗಾಗಿ ನಮ್ಮ ಪಪ್ಪ ಇಲ್ಲ, ಅವರು ದೇವಸ್ಥಾನದ ದೀಪ ಇದೆ ಅಲ್ಲಿಗೆ ಹೋಗಿದ್ದಾರೆ. ಅವ್ರು ಇವಾಗ ಇದ್ದಿದ್ರೆ ನನಗೆ ಬೈದು ಬಿಡೋರು, ನೀನು ಈ ವಿಡಿಯೋನೆಲ್ಲ ನಿಲ್ಲಿಸ್ಬಿಡು, ನನಗೆ ಅಡುಗೆ ಮಾಡಿ ಹಾಕು ಅಂತೇಳ್ಬಿಟ್ಟು.
ಅವ್ರು ಇಲ್ಲ ಅಲ್ಲ ಅಂತ ಒಂದು ಜೋಶಿಗೆ ನಾನು ಮೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ. ಬಟ್ ಅವ್ರು ಬರೋ ಟೈಮ್ ಆಯಿತು. ನನಗೆ ಇವಾಗ ಭಯ ಆಗ್ತಿದೆ. ಬಿರಿಯಾನಿ ಅವ್ರು ಬಂದು ಬಂದವಾಗ ಒಂದು ಮುಕ್ಕಾಲು ಬೆಂದಿದ್ದಿದ್ರೆ ಆಗಿಬಿಟ್ಟಿರೋದು ಅಂತೇಳ್ಬಿಟ್ಟು ಬ ತುಂಬ ಸುಸ್ತಾಗಿ ಬಂದಿರ್ತಾರಲ್ವ, ಹಳ್ಳಿ ಕೆಲಸ ನಿಮಗೆ ಗೊತ್ತಿರುತ್ತೆ, ತುಂಬ ಸುಸ್ತಾಗಿ ಬಂದಿರ್ತಾರೆ. ಅಮ್ಮಂಗೂ ಅಷ್ಟೇ, ಅಡಿಕೆ ಸುಲಿ ಸುಲಿದು ಮುಗೀತಾ ಬಂತು ಅನಿಸುತ್ತೆ ಅವ್ರದ್ದು. ಅವರು ಇನ್ನೂ ಸ್ನಾನ ಮಾಡಿಬಿಟ್ಟು ಟಿ ವಿ ನೋಡೋಕೆ ಕೂರ್ತಾರೆ, ಇಲ್ಲಾಂದರೆ ನಾಲ್ಕು ಪಾತ್ರೆ ಇದೆ ಅದನ್ನು ತೊಳ್ಕೊಟ್ ತೊಳ್ಕೊಡ್ತಾರೆ. ಏನಾಗಿದೆ ಗೊತ್ತಿಲ್ಲ, ನಾನು ಹೊರಗಡೆ ಹೋಗಿ ನೋಡಿಲ್ಲ ಅಡಿಕೆ ಎಷ್ಟು ಸುಲಿದಿದ್ದಾರೆ ಏನು ಅಂತೇಳ್ಬಿಟ್ಟು. ಬೇಗ ಬೇಗ ಅಡುಗೆ ಮಾಡೋಣ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಹೈ ಫ್ಲೇಮಲ್ಲಿ ನಾನು ಈರುಳ್ಳಿನ ಹುರ್ಕೊಳ್ ಹುರ್ಕೊಳ್ತಾ ಇದ್ದೀನಿ. ನನ್ನ ವಾಯ್ಸ್ ನಿಮಗೆ ಎಷ್ಟು ಕೇಳುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, because ನಾನು ಏನಕ್ಕೆ ಮಾಡ್ತೀನಿ, ನನಗೆ ವಾಯ್ಸ್ ಓವರ್ ಕೊಟ್ಟು ನನಗೆ ಎಡಿಟ್ ಮಾಡೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ತುಂಬ ಅಂದರೆ ತುಂಬ ಕಷ್ಟ ಫ್ರೆಂಡ್ಸ್. ನಾ ಎಲ್ಲರೂ ಹೇಗೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಐದೈದು ನಿಮಿಷದ ವೀಡಿಯೋಗೆಲ್ಲ ಮಾಡಿದ್ದೆ. ಇನ್ನು ನೀವು ನೆನ್ನೆ ಹಾಕಿರೋ ವೀಡಿಯೋ ನೋಡಿ ನೀವು, ಅದ್ರಲ್ಲಿ ಗೊತ್ತಾಗುತ್ತೆ ನಾನು ಎಷ್ಟು ನಿಮಿಷ ಎಷ್ಟು ಅದಷ್ಟು ನಿಮಿಷ ವೀಡಿಯೋಗೆ ನಾನು ದಿನಪೂರ್ತಿ ಒದ್ದಾಡ್ಬಿಟ್ಟೆ, ಏನೂ ಕೆಲಸ ಮಾಡಿಲ್ಲ ಫ್ರೆಂಡ್ಸ್.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ತುಂಬ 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 ಕಷ್ಟಪಟ್ಬಿಟ್ಟೆ. ಹಾಗಾಗಿ ಚಿಕನ್ ಸಾಂಬಾರು ಕೂಡ ಕುದೀತಾ ಇದೆ, ಅನ್ನ ಆಗಿದೆ, ಚಿಕನ್ ಸಾಂಬಾರು. ಇವಾಗ ಬಿರಿಯಾನಿ ಮೇಯ್ನ್ ಮೇಯ್ನ್ ಅಲ್ವಾ, ಇವಾಗ ಮೇಯ್ನ್ ಡಿಶ್ಶೇ ಬಿರಿಯಾನಿ, ಅದೇ ಆಗಬೇಕು. ಹಾಗಾಗಿ ಒಂಬತ್ತುವರೆ ಆಗಿಬಿಡ್ತು. ನಾನು ಒಂದು ಸರ್ತಿ ಅಂದ್ಕೊಂಡೆ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಅಂತೇಳ್ಬಿಟ್ಟು, ಬಟ್ ಆಸೆ ಏನಿದೆ ಫ್ರೆಂಡ್ಸ್ ಅದನ್ನು ನಾವು ಈಡೇರಿಸ್ಕೋಬೇಕಲ್ವಾ.
ಅಷ್ಟೇ.
ನಾವು ಮಿಡಲ್ ಕ್ಲಾಸ್ ಜನ, ನಿಮಗೆ ಗೊತ್ತು. ಹಾಗಾಗಿ ನಮ್ಮ ಆಸೆ ಆಕಾಂಕ್ಷೆಗಳನ್ನು ನಾವು ತಿನ್ನೋದ್ರ ಮಟ್ಟಿಗಾದರೂ ನಾವು ಅದನ್ನು ನೆರವೇರಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ಈ ವೇದಿಕೆಯಲ್ಲಿ ಹೇಳೋಕೆ ಇಷ್ಟಪಡ್ತೀನಿ.
No comments, no comments.
Friends, ನೀವಿಲ್ಲಿ ನೋಡ್ತಿರ್ಬೋದು ಚಿಕನ್ನು ಸಾಂಬಾರು ಏನು ಇದೆ ಅದು ಚುಮ್ ತುಂಬ ಚೆನ್ನಾಗಿ ಕುದ್ದು ಇದು ರೆಡಿ ಆಗಿದೆ. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ನಾನು ವೀಡಿಯೋ ಪೋಸ್ ಮಾಡಿದಾಗ ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೆಕ್ಸ್ಟ್ ನಾನಿಲ್ಲಿ ಇದಕ್ಕೆ ಕಸೂರಿ ಮೇಥಿನ ಸ್ವಲ್ಪ ಮೇಲ್ಗಡೆಯಿಂದ ಉದುರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಫ್ಲೇವರ್ಫುಲ್ ಆಗಿರಲಿ ಅಂತ ಒಂದು ಹೇಳಿಬಿಟ್ಟು. ಗ್ರೇವಿ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿಗೆ ನಾನು ಇವಾಗ ಆಫ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಬಿರಿಯಾನಿ ಮಾಡೋಕ್ಕೆ ಹೋಗೋಣ ಬನ್ನಿ. ಇವಾಗ ನಾನು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂಬತ್ತುವರೆನೇ ಆಗ್ಬಿಡ್ತು ಟೈಮು. ನಾನು ಹೇಳಿ ಹೇಳಿದ ಸತ್ಯ ಫ್ರೆಂಡ್ಸ್, ಬೇಕಾದ್ರೆ ಒಂದು ಸರ್ತಿ ನೋಡಿಕೊಂಡೇ ಬರೋಣ ಬನ್ನಿ, ನಿಮಗೆ ಯಾಕೆ ಬೇಜಾರು.
ನೋಡ್ತಿರ್ಬೋದು ಟೈಮ್ ಒಂಬತ್ತುವರೆ, ನಾ ಹೇಳ್ದಾಗೆ ಒಂಬತ್ತುವರೆನೇ ಆಗಿದೆ. ಎಲ್ಲರ ಮನೇಲಿ ಒಂಬತ್ತುವರೆಗೆ ಊಟ ಮಾಡಿದ್ರೆ ನಮ್ಮ ಮನೇಲಿ ಒಂಬತ್ತುವರೆಗೆ ಅಡುಗೆ ಸ್ಟಾರ್ಟ್ ಆಗ್ತಾ ಇದೆ.
No comments, no comments.
ಏನು ಹೇಳ್ಬೋದು ಇದಕ್ಕೆ? ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಬಂದ ತಂದೆ ತಾಯಿಗೆ ಹಶುವಲ್ಲೇ ಕೂರಿಸ್ಬಿಟ್ಟು ಹ್ಞೂ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆಯಲ್ಲ ಫ್ರೆಂಡ್ಸ್. ಬನ್ನಿ ಬನ್ನಿ, ಹೈ ಫ್ಲೇಮಲ್ಲಿ ಎಷ್ಟು ಹೈ ಫ್ಲೇಮ್ ಆಗುತ್ತೆ ಅಷ್ಟು ಹೈ ಫ್ಲೇಮಲ್ಲಿ ಇಟ್ಬಿಡೋಣ ಗ್ಯಾಸ್ನ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ನೋಡ್ತಿರ್ಬೋದು ನಾನಿಲ್ಲಿ ಜಿಂಜರ್ ಮತ್ತು ಗಾರ್ಲಿಕ್ನ ಗುದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಪೇಸ್ಟು ಖಾಲಿ ಆಗೋಗ್ಬಿಟ್ಟಿದೆ. ನಾವು ಪೇಸ್ಟನ್ನು ಹೊರಗಡೆಯಿಂದ ತರಲ್ಲ, ಯಾಕಂದರೆ ಅದು ತುಂಬ ದುಡ್ಡು ವೇಸ್ಟ್ ಅಂತ ಅನ್ಸ್ಬಿಡುತ್ತೆ. ಅದೇ ಇಪ್ಪತ್ತು ರೂಪಾಯಿ ಬೆಳ್ಳುಳ್ಳಿ, ಇಪ್ಪತ್ತು ರೂಪಾಯಿ ಶುಂಠಿ ತಂದುಬಿಟ್ರೆ ಮನೇಲೇ ತುಂಬ ಮಾಡ್ಕೊಳ್ಬೋದು. ಒಂದು ಬಾಕ್ಸ್ ಆಗಿಬಿಡುತ್ತೆ, ಅಷ್ಟು ಮಾಡ್ಕೊಳ್ಬೋದು. ಒಂದು ಎಷ್ಟು ಒಂದು ಒಂದೂವರೆ ತಿಂಗಳಾಗೋಷ್ಟು ಇಟ್ಬಿಡ್ಬೋದು. ನಮ್ಮಮ್ಮ ಯಾವಾಗಲೂ ಹಾಗೆ ಮಾಡೋದು. ನಾನು ಅಷ್ಟೇ ಯಾವಾಗಲೂ ಜಿಂಜರ್ ಗಾರ್ಲಿಕ್ಕು ಹಾಗೆ ತಂದುಬಿಡ್ತೀನಿ ಹಸಿದು, ಅಮ್ಮ ಪೇಸ್ಟ್ ಮಾಡಿಬಿಡ್ತಾರೆ. ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ತೀವಿ. ನಾನು ಇವಾಗ ಇದಕ್ಕೆ ಹಸಿಮೆಣಸನ್ನು ಕೂಡ ಹಾಕ್ತಾ ಇದ್ದೀನಿ. ಹಸಿಮೆಣಸು ಇಷ್ಟೇ ಇರೋದು ಫ್ರೆಂಡ್ಸ್, ಖಾಲಿ ಆಗಿಬಿಟ್ ಬಿಟ್ಟಿದೆ. ಅದು ನೋಡ್ತಿರ್ಬೋದು ನೀವು, ಬಾಡೋಗಿರೋ ಹಸಿಮೆಣಸನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇನೆ. ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಒಂದೆರಡು ಸುತ್ತು ತಿರ್ಗಿಸ್ಬಿಟ್ಟು ನಾನು ಇವಾಗಲೇ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮ್ಯಾರಿನೇಟ್ ಮಾಡ್ತಕ್ಕಂಥ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಮಾಡಿಟ್ಟಿರುವಂತಹ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಗಮ್ಮಂತಿದೆ ಫ್ರೆಂಡ್ಸ್, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತಾ. ಬಟ್ ಪೀಸ್ ಮಾತ್ರ ತುಂಬ ಸಣ್ಣದಾಗ್ಬಿಡ್ತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಇವಾಗ ಅಕ್ಕಿ ಎಷ್ಟು ತೊಗೊಂಡಿದ್ದೀನೋ ಅದರ ಎರಡರಷ್ಟು ನೀರನ್ನು ನಾನು ಈಗಾಗಲೇ ಕುದಿಸ್ಕೊಂಡು ಕುದಿಸ್ಕೊಂಡಾಗಿದೆ. ಅದನ್ನು ಇವಾಗ ಹಾಕಿಬಿಟ್ಟು ಹೈ ಫ್ಲೇಮ್ ಇಟ್ಕೊಂಡು ನಾನು ಕುದಿಸ್ತೀನಿ. ನಾಯಿ ತುಂಬ ಸೌಂಡ್ ಮಾಡ್ತಿದೆ ಫ್ರೆಂಡ್ಸ್. ನನ್ನ ವಾಯ್ಸ್ ನಿಮಗೆ ಎಷ್ಟರ ಮಟ್ಟಿಗೆ ಕೇಳಿಸುತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ. ನಾಯಿ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ನಾನು ವಾಯ್ಸ್ ಓವರ್ ಕೊಡೋದಾಗಲಿ, ವೀಡಿಯೋ ಮಾಡ್ತಿರ್ಬೇಕಾದ್ರೆ ನಾನು ಅರ್ಧಕ್ಕರ್ಧ ನಾನು ವೀಡಿಯೋ ಮಾಡೋದು ಇದು ಮಾಡಿರೋದೇ ಹಾಗಾಗಿ ನಿಲ್ಲಿಸಿರೋದೇ. ನೋಡಿ ಮಾತ್ರ ಸ್ಮೆಲ್ ಮಾತ್ರ ಅಲ್ಟಿಮೇಟಾಗಿ ಬರ್ತಿದೆ. ಅರುಣಾ ಚಿಕನ್ ಬಿರಿಯಾನಿ, ಅರುಣಾ ಜೀರಾ ಪೌಡರ್, ಅರುಣಾ ಗರಂ ಮಸಾಲ ಇದೆಲ್ಲದನ್ನು ಯೂಸ್ ಮಾಡ್ಕೊಂಡು ನಾನು ಮಾಡ್ತಾ ಇರೋದು ಇವತ್ತು. ಇವಾಗ ಮುಚ್ಚಿಬಿಟ್ಟು ಚೆನ್ನಾಗಿ ಒಂದು ಒಂದರಿಂದ ಎರಡು ಕುದಿ ಬರ್ಸ್ಕೊತೀನಿ ಫ್ರೆಂಡ್ಸ್. ನಾವಿಲ್ಲಿ ಇವಾಗ ಇದನ್ನು ಓಪನ್ ಮಾಡೋಣ. ಒಂದು ಹತ್ತು ನಿಮಿಷನೇ ಆಯಿತು, ಚೆನ್ನಾಗಿ ಕುದೀತಾ ಇದೆ, ನೀವು ನೋಡ್ತಿರ್ಬೋದು. ಚಿಕನ್ ಕೂಡ ಒಂದು ಮುಕ್ಕಾಲು ಪರ್ಸೆಂಟ್ ಆಗೋಷ್ಟು ಬೆಂದಿದೆ, ಅಥವಾ ಫುಲ್ಲೇ ಬೆಂದಿದೆ ಅಂತಲೂ ಹೇಳ್ಬೋದು. ನೋಡಿ, ನಾನಿವಾಗ ತೊಳೆದಿಟ್ಟಿರುವಂತಹ ಬಾಸ್ಮತಿ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ವಿಷಯ ಏನು ಗೊತ್ತಾ, ಅಪ್ಪ ಬಂದರು ಪೂಜೆ ಮುಗಿಸ್ಕೊಂಡು. ಅವ್ರಿವಾಗ ಒಳಗೆ ಬಂದು ಏನು ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅವ್ರಿಗೆ ಹಶುವಾಗಿದೆ ಅಥವಾ ಅಲ್ಲೇನಾದ್ರು ಪ್ರಸಾದ ಕೊಟ್ಟಿದ್ದಾರಾ, ಅದನ್ನು ತಿಂದಿದ್ದಾರಾ, ಅದೇನೂ ಗೊತ್ತಿಲ್ಲ ನಮಗೆ. ಎರಡು ಲೋಟ ಅಕ್ಕಿ ತಗೊಂಡಿದ್ದೆ, ನಾಲ್ಕು ಲೋಟ ನೀರನ್ನ ಕುದಿಸ್ಬಿಟ್ಟು ಹಾಕಿದೆ. ಹಾಗೆ ಖಾರ ಸ್ವಲ್ಪ ಕಮ್ಮಿ ಆಯಿತು. ನನ್ನ ಮನೆಯಲ್ಲೇ ಮಾಡಿರುವಂತಹ ಖಾರದ ಪುಡಿ ಯಾವುದಿಲ್ಲ, ಚಿಕನ್ ಮಸಾಲೆ ಇತ್ತು, ಅದನ್ನೇ ಅದನ್ನು ಸ್ವಲ್ಪ ಖಾರ ಇತ್ತು, ಹಾಗಾಗಿ ನಾನು ಅದನ್ನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಇವಾಗ ಫುಲ್ ಕ್ಲೋಸ್ ಮಾಡಿ ಲಿಡನ್ನು ಫುಲ್ ಬಂದ್ ಮಾಡಿ ಮುಚ್ಕೊಳ್ತಾ ಇದ್ದೀನಿ. ಮುಚ್ಚೋಕ್ಕೆ ಬರ್ತಿಲ್ಲವಲ್ಲ ಫ್ರೆಂಡ್ಸ್. ಥೋ, ನಮ್ಮನೇಲಿ ನಾಯ್ಸ್ ಅನ್ನೋದನ್ನ ಕುತ್ಕೊಂಡ್ಬಿಟ್ಟೆ ಬಂದಂಗಿದೆ ನಾನು. ಸಾರಿ ಫ್ರೆಂಡ್ಸ್, ನನ್ನ ವಾಯ್ಸ್ ನಿಮಗೆ ಕೇಳ್ತಿದೆಯೋ ಗೊತ್ತಿಲ್ಲ, ಬಟ್ ನಾನು ಮಾಡ್ತಿರೋ ನಾಯ್ಸ್ ಎಲ್ಲ ನಿಮಗೆ ಚೆನ್ನಾಗಿ ಕೇಳ್ತಿದೆ ಅನ್ನೋದು ನನಗೆ ಗೊತ್ತು, ಅದಕ್ಕೊಂದು ಕ್ಷಮೆ ಇರಲಿ ಫ್ರೆಂಡ್ಸ್. ಒಂದು ಗುಡ್ ನ್ಯೂಸ್ ಏನಂದರೆ, ಪಪ್ಪಂಗೆ ಅಲ್ಲಿ ಊಟ ಇತ್ತಂತೆ, ಆದರೆ ಅವ್ರು ಸ್ವಲ್ಪ ಊಟ ಮಾಡ್ಕೊಂಡು ಬಂದಿರೋದಂತೆ. ನೋಡಿ, ನಾನು ಇವಾಗ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬೇಯಕ್ಕಿದೆ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಬೆಂದ್ಬಿಟ್ರೆ ನಮ್ಮ ಬಿರಿಯಾನಿ ರೆಡಿಯಾಗಿಬಿಡುತ್ತೆ.
A few moments later.
Next ಇಲ್ಲಿ ನೀವು ನೋಡ್ಬೋದು, ನಾನು ನಮ್ಮ ಮಕ್ಕಳಿಗೆ ಇವಾಗ ಗಂಟೆ ಹತ್ತಾಯಿತು, ನಾನು ಅವರಿಗೆ ಊಟ ಹಾಕೋ ಸಮಯ ಬಂದೇ ಬಿಡ್ತು. ನಿನ್ನೆ ಒಂಬತ್ತುವರೆಗೆ ಹಾಕಿದ್ದೆ, ಇವತ್ತು ಹತ್ತು ಗಂಟೆ ಆದರೂ ಊಟ ಹಾಕಿಲ್ಲ, ಯಾಕಂದರೆ ನಾನು ಅಡುಗೆ ಮಾಡೋ ಬ್ಯುಸಿಲಿ. ಒಬ್ಬೊಬ್ಬರಿಗೆ ಊಟ ಹಾಕುವಂಥ ಸಮಯ. ಬಿರಿಯಾನಿ ಇವಾಗ ಸವಿಯಲು ಸಿದ್ಧ. ಹಾಗೆ ನನ್ನ ವಿಡಿಯೋ ಕೂಡ ಲೆಂತ್ ಕೂಡ ತುಂಬ ಜಾಸ್ತಿ ಆಗೋಗಿದೆ. ಈ ವ್ಲಾಗ್ನ ನಾನು ಇವಾಗ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Okay friends, take care, bye bye. ಎಲ್ಲರೂ ಚೆನ್ನಾಗಿರಿ, ಉಂಡ್ಕೊಂಡು ತಿನ್ಕೊಂಡು. ವ್ಲಾಗಲ್ಲಿ ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ನಮಸ್ಕಾರಗಳು.